Hello everyone, welcome to Pooja Tumkur channel. ನಾನಿವಾಗ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡೋದು ಸ್ವಲ್ಪ ತಡ ಆಗುತ್ತೆ. ಯಾಕಂದರೆ ನಮ್ಮ ಮನೇಲಿ ನಾನು ಬುಧವಾರದೊತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊತೀನಿ. ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತೀನಿ. ಇವತ್ತು ಗುರುವಾರ, ನಾನೆಲ್ಲ ಮೊದಲಿಂದ ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಪೂಜೆ ಮಾಡಿ ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಬಂದು ನಾನು ಅವರಿಗೆಲ್ಲ ಕಾಫಿ ಮಾಡಿಕೊಟ್ಟು ತಿಂಡಿ ಮಾಡಿ, ಸ್ವಲ್ಪ ತುಂಬ ಲೇಟಾಗೋಯ್ತು ಇವತ್ತು. ತಿಂಡಿ ಮಾಡೋದಕ್ಕೆ ಆಗಲಿಲ್ಲ. ಮಕ್ಕಳಿಗೆಲ್ಲ ಹೋಟ್ಲಲ್ಲಿ ತಂದು ಕೊಟ್ಟರು ನಮ್ಮ ಮನೆಯವರು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ನಮ್ಮ ಮನೆಯವರು ಹೊರಟ್ವಿ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಇವತ್ತು ವೆದರ್ ಕೂಡ ಹಾಗೆ ತುಂಬ ಚೆನ್ನಾಗಿತ್ತು. ಮಳೆ ಬಿಸಿಲು ಎರಡೂ ಇರಲಿಲ್ಲ, ತಣ್ಣಗಿತ್ತು ವಾತಾವರಣ. ಹಾಗೆ ನಾವು ಕುಣಿಗಲಿಗೆ ಬಂದ್ವಿ, ರಾಯರ ಮಠಕ್ಕೆ ಬಂದು ತಲುಪಿದ್ವಿ. ಇಲ್ಲಿ ರಾಯರ ದರ್ಶನ ಮಾಡಬೇಕೀಗ. ದೇವಸ್ಥಾನದಲ್ಲೂ ಅಷ್ಟು ಜನ ಇರಲಿಲ್ಲ, ಸ್ವಲ್ಪ ಖಾಲಿ ಇತ್ತು. ಹಾಗಾಗಿ ದರ್ಶನ ತುಂಬ ಚೆನ್ನಾಗಾಯಿತು ನಮಗೆ. ಅಕ್ಷತೆ ಕಾಳು ಕೂಡ ಸಿಕ್ತು ನಮ್ಮ ಮನೆಯವ್ರಿಗೆ, ನಮಗೆ. ತುಂಬ ರಾಯರ ದರ್ಶನ ಮಾಡಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ. ಅದಕ್ಕೋಸ್ಕರ ಗುರುವಾರ ಬಂದರೆ ಗುರುವಾರ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇರ್ತೀನಿ ನಾನಂತೂ. ದರ್ಶನ ಆಯಿತು, ಹಾಗೆ ಪ್ರದಕ್ಷಿಣೆ ಹಾಕಿ ಮನೇಲಿ ತಿಂಡಿ ತಿಂದಿರಲಿಲ್ಲ, ನಾವು ಹೋಟೆಲಿಗೆ ಬಂದ್ವಿ. ಕುಣಿಗಲಲ್ಲಿ ಪರಿಮಳ ಹೋಟೆಲ್ ತುಂಬ ಚೆನ್ನಾಗಿರುತ್ತೆ ಟಿಫನು. ಬಂದು ಮನೇಲಿ ತಿಂಡಿ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಲೇಟಾಗೋಯಿತು. ನಾನು ವೆಯ್ಟ್ ಮಾಡ್ತಾಯಿದ್ದೆ, ತುಂಬ ಹಸ್ವಾಗ್ಬಿಟ್ಟಿತ್ತು, 11:30 ಆಗಿತ್ತು ಆಲ್ರೆಡಿ. ಹಾಗೆ ಟಿಫನ್ ಮಾಡಿದ್ವಿ. ಹಾಗೆ ತಿಂಡಿ ತಿಂದು ನಾವು ಮನೆಗೆ ಹೋಗೋಣ ಅಂತ ಬಂದ್ವಿ. ಬರ್ತಾಯಿದ್ವಿ, ಬರ್ತಾ ದಾರಿಲಿ ಹಾಗೆ ಕುಣಿಗಲ್ ಕೆರೆ ಕೋಡಿ ಬಿದ್ದಿತ್ತು, ಅದು ನೋಡಿದ್ವಿ, ತುಂಬ ಖುಷಿ ಆಯಿತು. ಇಲ್ಲಿ ವರ್ಷದಲ್ಲಿ ಹಿಂಗೆ ಆಗಿತ್ತು ಮಳೆಗಾಲದಲ್ಲಿ. ನಮ್ಮೂರಲ್ಲಂತೂ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದೆ. ಅದು ರಿಸಲ್ಟ್ ಇದು ಕುಣಿಗಲ್ ಕೆರೆ ಕೋಡಿ ಬಿದ್ದಿದೆ ನೋಡಿ, ತುಂಬ ಖುಷಿ ಆಯಿತು. ಹಾಗೆ ಪಕ್ಕದ ರೋಡಲ್ಲಿ ಹೋಗ್ಬಿಟ್ಟು ನೋಡೋಣ ಅಂತ ಹಾಗೆ ಯೂ ಟರ್ನ್ ಮಾಡ್ಕೊಂಡು ನಮ್ಮ ಮನೆಯವ್ರು ಬಂದರು, ಕರ್ಕೊಂಬಂದರು. ಇಲ್ಲಿ ನೋಡಿದ್ವಿ, ಆಲೇ ಇಲ್ಲೆಲ್ಲ ಅಂಗಡಿಗಳೆಲ್ಲ ಇಟ್ಟಿದ್ದಾರೆ. ನಮ್ಮ ಮಕ್ಳನ್ನ ಕರ್ಕೊಂಬಂದ್ರಂತೂ ತುಂಬ ಎಂಜಾಯ್ ಮಾಡ್ತಾರೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ ನೀರಲ್ಲಿ, ಆವಾಗ ಬರಬೇಕು ನಾವು. ಇನ್ನೊಂದೆರಡು ದಿನ ಹಿಂಗೆ ಮಳೆ ಬಂದರೆ ಇದೇ ಥರನೇ ತುಂಬ ಚೆನ್ನಾಗಿರುತ್ತೆ ಆವಾಗ. ಈಗಂತೂ ಈ ಥರ ಇದೆ, ಅದು ನೋಡಿಕೊಂಡು ಹಾಗೆ ಬಂದ್ವಿ, ವೀಡಿಯೋ ಮಾಡಿಕೊಂಡು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಾರದಿಂದ ಅಂತೂ ತುಂಬ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಇದೇ ಥರ ಇನ್ನೊಂದೆರಡು ದಿನ ಬಂದರೆ ಮಿನಿ ಜೋಗ್ ಫಾಲ್ಸ್ ಹೆಬ್ಬೂರಿನಲ್ಲೇ ಶುರುವಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಕ್ಲೌಡ್ ಅಂತೂ ತುಂಬ ಇರುತ್ತೆ. ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇಲ್ಲಿ ಕರ್ಕೊಂಬಂದರೆ ಮನೆಗೆ ಬರೋದಿಲ್ಲ ವಾಪಸ್ಸು, ಆ ಥರ ಇರುತ್ತೆ. ಮತ್ತದಾದಮೇಲೆ ಮುಗಿಸ್ಕೊಂಡು ಹಾಗೆ ಬರ್ತಾ ಇದ್ವಿ. ಬರ್ತಾ ದಾರೀಲಿ ಯಾರೋ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ನಡೀತಾ ಇದೆ ಮನೆ. ಅದ್ರ ಮೇಲ್ಗಡೆ ನವಿಲುಗಳು ಎಷ್ಟೊಂದು ಇದ್ದಾವೆ ಅಂದರೆ ನಾನು ವೀಡಿಯೋ ಮಾಡೋಷ್ಟರಲ್ಲಿ ಮೂರೇ ಮೂರು ಉಳ್ಕೊಂಬಿಟ್ವು, ಎಲ್ಲ ಆ ಕಡೆ ಈ ಕಡೆ ಹೊರಟೋದ್ವು. ಮೂರು ನವಿಲು ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ವೆದರು ಅಷ್ಟೇ, ಇದೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನೇಚರ್ ವಾವ್ ಸೂಪರ್. ಹಾಗೆ ನಾವು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.